Hi hello friends, good morning. ನಾನು ನಿಮ್ಮ Gayathri. Welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಸೊ ಫ್ರೆಂಡ್ಸ್, ಇವತ್ತು ಡೈಲಿ ಲಾಗ್ ಮಾಡ್ತೀನಿ. ಬನ್ನಿ, ಇವತ್ತಿನ ಲಾಗ್ ಹೇಗೋಗುತ್ತೆ ಅಂತ ನೋಡೋಣ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಸೊ ಬನ್ನಿ, ಇವತ್ತಿನ ಲಾಗ್ಗೆ ಹೋಗೋಣ. ಸೊ ಇವತ್ತು ಬೆಳಗ್ಗೆ ನಾವು ಮನೆಗೆ ಕೆಲವು ಕಡೆ ಇದು ಮಾಡಿಸಿದ್ವಿ, ಮಳೆ ಹೊಡ್ಸಿದ್ವಿ. ಸೊ ನೋಡಿ, ಇಲ್ಲಿ ಆಂಜನೇಯ ಸ್ವಾಮಿದು ದೇವ್ರ ಪಟ ಮತ್ತು ಇದು ದೃಷ್ಟಿಗೆ ಅಂತ ತಂದಿರೋಂಥ ತೆಂಗಿನಕಾಯಿ ಇದು ನಾವು ಪೂಜೆ ಮಾಡಿಸಿ ತೊಗೊಂಡು ಬಂದಿದ್ದೀವಿ. ಸೊ ಅದನ್ನು ಮನೆ ಒಳಗಡೆ ಹಾಕ್ಸಿದ್ದೀವಿ ಇವತ್ತು. ಸೊ ಇವೆರಡು, ಇಲ್ಲೊಂದು ಮಳೆ ಮತ್ತು ಅಲ್ಲೊಂದು ಮಳೆನ ಹೊಡ್ಸಿದ್ದೀವಿ. ಹಾಗೆ ಇಲ್ಲಿ ರಾಯರದು ಫೋಟೋ ತೊಗೊಂಡಿದ್ವಿ ನಾವು ರಾಯರ ಮಠಕ್ಕೆ ಹೋದಾಗ. ಸೊ ಆ ಫೋಟೋ ಕೂಡ ನಾವು ಇಲ್ಲಿ ಕೂಡ ಹಾಕ್ಸಿದ್ದೀವಿ. ಹಾಗೆ ರೂಮಲ್ಲಿ ಒಂದೆರಡು ಕಡೆ, ಸೊ ರೂಮಲ್ಲೂ ಒಂದೆರಡು ಕಡೆ ಹೊಡ್ಸಿದ್ದೀವಿ. ಸೊ ಏನಾದರೂ ಫೋಟೋ, ಫ್ಯಾಮಿಲಿ ಫೋಟೋ ಆ ಥರ ಏನಾದರೂ ಇದ್ದರೆ ತೂಗಾಕೋಕ್ಕೆ. ಹಾಗೆ ಪೂಜೆ ಕೂಡ ಆಗಿದೆ ನೋಡಿ. ಸೊ ದೇವ್ರ ಮನೇಲಿ ಪೂಜೆ ಆಗಿದೆ, ನನ್ನ ಹಸ್ಬೆಂಡೇ ಮಾಡಿದ್ರು. ಸೊ ಟಿಫನು ಕೂಡ ಆಗಿದೆ. ಟಿಫನ್ ಇವತ್ತು ನಾನು ಪೊಂಗಲ್ ಮಾಡಿದ್ದೆ. ಸೊ ಖಾರ ಪೊಂಗಲು, ಸೊ ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಸೊ ಖಾರ ಪೊಂಗಲು ಮಾಡಿದ್ದೀನಿ. ಸೊ ನನ್ನ ಹಸ್ಬೆಂಡ್ ಇವಾಗ ನೀರು ತರಕ್ಕೆ ಹೋಗಿದ್ದಾರೆ, ಅವರು ಬಂದುಬಿಡ್ತಾರೆ. ನನ್ನ ಮಗಳು ಇಲ್ಲೇ ಆಟ ಆಡ್ತಿದ್ದಾಳೆ. ಬರೇ, ಅದನ್ನ ಎಳಿಬಾರ್ದು ಚಿನ್ನಿ, ಹೋಗ್ಬಿಡುತ್ತೆ ಬುಜ್ಜ. ನಾನು ಇನ್ನೂ ಹೋಮ್ ಟೂರು ಮಾಡಿಲ್ಲ. ಬಾಯ್ಲಿ ಬಾಯ್ಲಿ, ಆಯ್ ಮಾಡು ಬಾ, ಬಾಯ್ಲಿ. ಕರೆದ್ರೆ ಬರ್ತಾ ಇಲ್ಲ. ಬಾಯ್ಲಿ ನೋಡು, ಎಲ್ಲರಿಗೂ ಆಯ್ ಮಾಡು ಬಾ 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 ಬಾ, ಆಯ್ ಮಾಡು ಬಾ. ಏ ಏ ಆಯ್. ಜುಟ್ಟು ಹಾಕ್ತೀನಿ ಬಾ, ಎಲ್ಲ ತಕ್ಕೊಂಬಿಟ್ಟಿದ್ಯಾ, ಕಿತ್ತಾಕೊಂಬಿಡ್ತಾಳೆ ಜುಟ್ಟು. ಜುಟ್ಟು ಹಾಕ್ತೀನಿ ಬಾ ನಿಮಗೆ. ಹ್ಞೂ, ಯಾರಮ್ಮ, ಯಾರು ಪೂಜೆ ಮಾಡಿದ್ದು ದೇವ್ರಿಗೆ? ಹ್ಞೂ, ಯಾರು ಪೂಜೆ ಮಾಡಿದ್ದು ಸ್ವಾಮಿಗೆ ಹೇಳು? ಅಪ್ಪನಾ? ನೀನು ಅಪ್ಪನಾ? ನೀನು ಮಾಡ್ದ ಪೂಜೆ? ಅವಳು ಮಾಡಿದ್ದಾಳೆ ಫ್ರೆಂಡ್ಸ್ ಪೂಜೆನ.
ಸೊ ಪೂಜೆ ಇವತ್ತು ನನ್ನ ಹಸ್ಬೆಂಡೇ ಮಾಡಿದ್ರು ಫ್ರೆಂಡ್ಸ್. ಈ ನಡುವೆ ಯಾಕೋ ನಾನು ಪೂಜೆನೇ ಮಾಡ್ತಾ ಇಲ್ಲ, ಅದಕ್ಕೆ ನನ್ನ ಮನಸ್ಸು ಸರಿಗಿಲ್ಲ ಅನ್ನಿಸ್ತಾ ಇದೆ. ಇನ್ಮೇಲೆ ನಾನು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಹಾಗೆ ಬೆಳಗ್ಗೆ ಕಾಫಿ ಮಾಡಿದ್ದೆ ನನ್ನ ಹಸ್ಬೆಂಡ್ಗೆ. ಈಗ ತರಕಾರಿಗಳು ಕೂಡ ಹಚ್ಕೊಂಡಿದ್ದೀನಿ. ಇವತ್ತು ನಾನೇ ಹಚ್ಕೊಂಡೆ, ಏನೂ ಇರಲಿಲ್ಲಲ್ಲ, ಸುಮ್ಮನೆ ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಇತ್ತು ಅಷ್ಟೇ, ಅದಕ್ಕೆ ನಾನೆಲ್ಲ ಹಚ್ಕೊಂಡೆ. ಈಗ ಪೊಂಗಲ್ ಮಾಡೋಣ ಅಂತ ಅಂದ್ಕೊಂಡು ನಾನು ಇವಾಗ ಜೀರಿಗೆ ಮತ್ತು ಮೆಣಸೆಲ್ಲ ಕುಟ್ಟಿಟ್ಕೊಂಡೆ. ಈಗ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಸೊ ಪೊಂಗಲು ಆಲ್ಮೋಸ್ಟ್ ಬೇಗ ಆಗಿಬಿಡುತ್ತೆ. ಸೊ ತುಂಬ ಈಸಿಯಾಗಿ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನನಗೆ ತುಂಬ ಇಷ್ಟ ಆಗುತ್ತೆ ಪೊಂಗಲು. ಸೊ ಬಾಕ್ಸ್ಗೂ ರೆಡಿ ಮಾಡಿಕೊಟ್ಟಿದ್ದೀನಿ. ಇವತ್ತು ನನ್ನ ಹಸ್ಬೆಂಡ್ ಹೊರಗಡೆ ಹೋಗ್ತಿದ್ದಾರೆ.
ಸೊ ಫ್ರೆಂಡ್ಸ್, ಪೊಂಗಲು ರೆಡಿ ಆಗಿಬಿಟ್ಟಿದೆ ನೋಡಿ. ಪೊಂಗಲು ರೆಡಿ ಆಗಿದೆ.
ನನ್ನ ಮಗಳನ್ನ ಎತ್ಕೊಬೇಕಿತ್ತ, ಬಾ ಎತ್ಕೊಂಡಿನ ಬಾ. ಅಮ್ಮ ಅಮ್ಮ, ನೀನು ತಿಂತೀಯ ಪೊಂಗಲ್ಲು? ಹಾಂ, ಪೊಂಗಲ್ ತಿಂತೀಯ ನೀನು? ಹಾಂ ಮಮ್ಮ. ಸೊ ಇಟ್ಕೊಂಡ್ಬಿಟ್ಟಿದ್ದಾಳೆ ಫ್ರೆಂಡ್ಸ್. ಬಾಕ್ಸ್ಗೂ ಹಾಕಿದ್ದೀನಿ. ಸೊ ನಮ್ಮವ್ರು ಇವತ್ತು ವರ್ಕ್ ಮೇಲೆ ಹೊರಗಡೆ ಹೋಗ್ತಾ ಇದ್ದಾರೆ. ಸೊ ಬಾಕ್ಸ್ಗೂ ಹಾಕಿಟ್ಟಿದ್ದೀನಿ. ಏನು ಬೇಕು ನಿನಗೆ? ತಿಂತೀಯ ನೀನು ಪೊಂಗಲ್ಲು? ಪೊಂಗಲ್ ತಿಂತೀಯ ನೀನು? ಮೊಮ್ಮು ಬೇಡಮ್ಮ, ಖಾರ ಮೊಮ್ಮು. ಹಾಂ, ಬಂದೆ ಒಂದು ನಿಮಿಷ. ಫ್ರೆಂಡ್ಸ್, ಏನು ಹಿಂಗೆ ಕಾಣ್ತಿದೆ ಅಂತ ನೋಡಿದ್ರೆ ಇವಾಗ ನನ್ನ ಹಸ್ಬೆಂಡು ಮೇಕಪ್ ಮಾಡಿದ್ದಾರೆ. ಇದು ಡೈಲಿ ಲಾಗ್ಗೆ. ಸೊ ಈಗ ತಾನೇ ಮೇಕಪ್ ಮಾಡಿದ್ದಾರೆ ನೋಡಿ, ಹೆಂಗೆ ಮೇಕಪ್ ಮಾಡಿದ್ದಾರೆ. ಸೊ ಅದೊಂದು ವೀಡಿಯೋ ಹಾಕಿದ್ದೀನಿ, ಸೊ ನೋಡಿ ಇಷ್ಟ ಆದರೆ. ಸೊ ಇವಾಗೆಲ್ಲ ರಿಮೂವ್ ಮಾಡ್ಕೊತೀನಿ. ಹೋಗ್ಬೇಕಂತೆ, ರೆಡಿಯಾಗಿ ನಿಂತಿದ್ದಾರೆ. ಹಿಂಗೆ ಬಂದರೆ ಯಾರಾದರೂ ಭಯ ಪಟ್ಬಿಡ್ತಾರೆ ರೀ. ರೀ ಒಂಚೂರು ಕ್ಲೀನ್ ಮಾಡ್ಕೊಂಬರ್ತೀನಿ. ಓ, ಮುಖನೇ ತೊಳಿಬೇಕ್ರಿ.
ಏನಮ್ಮ? ಏನಕ್ಕೀಗ?
ಮುಖ ತೊಳ್ಕೊಂಬರ್ಬೇಕು ಫ್ರೆಂಡ್ಸ್, ಇದಾಗಲ್ಲ.
ಕೊಡಿ, ಒಂದು ಕೊಡ್ತೀನಿ ನಾನು.
ನೋಡಿ ಎಷ್ಟು ಕೆಟ್ಟದಾಗ ಮಾಡಿದ್ರಿ ಮೇಕಪ್ಪ.
ಎಂಥದ್ದು ಇಲ್ಲ, ಲಿಪ್ಸ್ಟಿಕ್ ಮಾತ್ರ ಎಲ್ಲ ಕರೆಕ್ಟಾಗಿ ಬಂದಿದೆ.
ಇನ್ನೆಲ್ಲ ಕರೆಕ್ಟಾಗಿ ಬಂದಿದೆ ನೋಡಿ, ಇಲ್ಲೆಲ್ಲ ಹೋಗಿದೆ ಕಾಡ್ಗೆ, ಇಲ್ಲೆಲ್ಲ ಬಂದ್ಬಿಟ್ಟಿದೆ. ಪೌಡ್ರೆಲ್ಲ ಹಿಂಗೆ ಹಾಕ್ಬಿಟ್ಟಿದ್ರಿ.
ಪೌಡ್ರ್ ಎಲ್ಲ ಒಂಚೂರು ಜಾಸ್ತಿ ಆಗಿದೆ.
ಅಯ್ಯೋ ಫ್ರೆಂಡ್ಸ್, ಅದನ್ನ ನೋಡಿ ನನಗೆ ಭಯ ಆಗೋಯ್ತು, ನಾನೇ ಇಷ್ಟು ಕೆಟ್ಟದಾಗಿದ್ದೀನಿ ಅಂತ. ಸೊ ಯಾರು ಅನ್ಸಬ್ಸ್ಕ್ರೈಬ್ ಆಗಿಲ್ಲಲ್ಲ ನಾನು ನೋಡಿಬಿಟ್ಟು.
ಏನಮ್ಮ?
ಅವಳನ್ನ ಕರ್ಕೊಂಡು ಹೋಗ್ಬೇಕಂತ ಇವಾಗ. ಸೊ ಇನ್ನು ನಾನು ಮತ್ತೆ ಫೇಸ್ ವಾಶ್ ಮಾಡಬೇಕು.
ಏ, ಯಾವಾಗಲೇ ಕರ್ಕೊಂಡು ಹೋಗಿದ್ದೀನಿ ನಾನು ರೌಂಡು.
ಸೊ ನನ್ನ ಹಸ್ಬೆಂಡ್ನ ಕಳಿಸ್ಬಿಟ್ಟು ಆಮೇಲೆ ಫೇಸ್ ವಾಶ್ ಮಾಡ್ಕೊತೀನಿ. ಟಿಫನ್ ಬಾಕ್ಸ್ ಕರೆಕ್ಟ್ ಟೈಮ್ಗೆ ಟಿಫನ್ ಮಾಡಿ, ಇವಾಗೇ ಲೇಟ್ ಆಯಿತು. ಇನ್ನು ನಾನು ಟಿಫನ್ ಮಾಡಿಲ್ಲ ಫ್ರೆಂಡ್ಸ್.
ಬರಲ್ಲ.
ಹಾಂ ಬಾ ಹೋಗೋಣ ಬಾ.
ಇಲ್ಲ ಇರು, ಬರ್ತೀನಿ. ಮತ್ತೆ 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 ನೀನು, ಮತ್ತೆ ನಾನು ನೀನು ಹೋಗೋಣ.
ಬಾ ಕರ್ಕೊಂಡು ಹೋಗ್ತೀನಿ ಬಾ.
ಹಾಗೆ ಫ್ರೆಂಡ್ಸ್, ನಿನ್ನೆ ನಾನು ಮನೆಯಲ್ಲೇ ಸೋಪ್ ಮಾಡ್ಕೊಂಡಿದ್ದೆ, ಹೋಮ್ ಮೇಡ್ ಸೋಪು. ಸೊ ಅದು ಇವಾಗ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಇವಾಗ ಓಪನ್ ಮಾಡಿದ್ದೀನಿ ಮಾರ್ನಿಂಗು. ನೋಡಿ, ಸೋಪು ಕ್ಲೀನಾಗಿ ಬಂದಿದೆ, ತುಂಬ ಚೆನ್ನಾಗಿ ಕಾಣ್ತಾಯಿದೆ. ಸಿಹಿ ಸೋಪನ್ನ ದಿನ ಯೂಸ್ ಮಾಡೋದ್ರಿಂದ ಒಳ್ಳೆ ರಿಸಲ್ಟ್ ಇದೆ. ಸೊ ರಿಸಲ್ಟ್ ಬಂದಮೇಲೆ ನಿಮ್ಮ ಜೊತೆ ಖಂಡಿತ ಶೇರ್ ಮಾಡ್ಕೊತೀನಿ. ಪಾಪುಗೂ ಹಾಲು ಕುಡಿಸಿ ಎಲ್ಲ ಮಲಗಿಸಿದ್ದೀನಿ. ಈಗ ನಾನು ಮತ್ತೆ ಅಡುಗೆ ಮನೆಗೆ ಬಂದೆ. ಆ್ಯಸ್ ಯೂಶ್ವಲ್ ಮಧ್ಯಾಹ್ನ ಅನ್ನ ಸಾಂಬಾರೆಲ್ಲ ಮಾಡೋದಿರುತ್ತಲ್ವ, ಅದಕ್ಕೆ ಸಾಂಬಾರು ಮಾಡೋಣ ಅಂತ ಬಂದಿದ್ದೀನಿ. ಇವತ್ತು ಮೂಲಂಗಿ ಸಾಂಬಾರು ಮಾಡ್ತಾಯಿದ್ದೀನಿ. ಒಂದೆರಡು ಕ್ಯಾರೆಟು ಇತ್ತು, ಸರಿ ಹಾಕ್ಬಿಡೋಣ ಅಂತ ಅದನ್ನು ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ಮಧ್ಯಾಹ್ನ ಊಟ ಅನ್ನ ಸಾಂಬಾರು ನೋಡಿ ರೆಡಿಯಾಗಿದೆ. ಹಾಗೆ ನನ್ನ ಮಗಳು ಎದ್ದೋಳಿದ್ಲು, ಅವಳಿಗೂ ಅಷ್ಟೇ ಒಂಚೂರು ಊಟ ಮಾಡಿಸೋಣ ಅಂತ ಅಂದ್ಬಿಟ್ಟು ಊಟ ಹಾಕ್ಕೊಟ್ಟೆ. ಫಸ್ಟ್ ಅವಳಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿಸಿ ಅವಳನ್ನ ಕರ್ಕೊಂಡ್ಬಂದಿದ್ದೀನಿ. ಊಟ ಮಾಡೆ ಅಂತ ಒಂದು ಬಟ್ಲಲ್ಲಿ ಹಾಕ್ಕೊಟ್ರೆ ನೋಡಿ ಎಲ್ಲ ಚೆಲ್ಕೊಂಡು ತಿಂದಷ್ಟು ತಿಂತಾಳೆ, ಆಮೇಲೆ ಹಿಂಗೆ ಚೆಲ್ಕೊತಾಳೆ. ನನ್ನ ಮಗಳು ಊಟ ಮಾಡೋ ಲಕ್ಷಣ ನೋಡಿಬಿಟ್ರೆ ರಾಮ ರಾಮ.
ಎಲ್ಲ ವೇಸ್ಟ್ ಮಾಡ್ತಾಳೆ. ಮುಖ ಮೂತಿ ಎಲ್ಲ ಮೆತ್ಕೊತಾಳೆ. ಇವತ್ತೇನೋ ಮೂತಿಗೆ ಮೆತ್ಕೊಂಡಿಲ್ಲ, ಬಟ್ ಕೈ ಕಾಲಿಗೆಲ್ಲ ಮೆತ್ಕೊಂಡು ಒದ್ದಾಡ್ತಾ ಇದ್ದಾಳೆ ನೋಡಿ, ನಡೆಯೋಕ್ಕಾಗ್ದಿರ. ಸರಿ ಅಂತ ಅವಳನ್ನ ಬೈದ್ಬಿಟ್ಟು ಹಂಗೆಲ್ಲ ಮಾಡಬಾರ್ದು, ಚೆಲ್ಲಬಾರ್ದು ಅಂತ ಹೇಳ್ಬಿಟ್ಟು ಅವಳನ್ನ ಕರ್ಕೊಂಡು ಕೈ ಕಾಲು ಮೂತಿಯೆಲ್ಲ ತೊಳಸ್ದೆ. ಈಗ ನೋಡಿ ಅವಳಾಗೆ ಟಿಶ್ಯೂ ಪೇಪರ್ ತಗೊಂಡು ಒರೆಸ್ಕೊತಾ ಇದ್ದಾಳೆ. ವೈಪ್ಸ್ ಎಲ್ಲ ಕಿತ್ತು ಕಿತ್ತು ಹಾಕ್ತಾಯಿದ್ಲು. ನಾನು ಎಲ್ಲ ಬೇಡ ಹಂಗೆ ಕಿತ್ತಾಕ್ಬೇಡ ಅಂತ ಅಂದ್ಬಿಟ್ಟು ತಗೊಂಡಿದ್ದಕ್ಕೆ ಹತ್ಕೊಂಡು ಇವಾಗ ಅವಳೇ ಒಂದು ವೈಪ್ಸ್ ತಗೊಂಡು ಮೂತಿ ಎಲ್ಲ ಒರೆಸ್ಕೊತಾ ಇದ್ದಾಳೆ.
ಸಾಕಿನ ಒರೆಸ್ಕೊಂಡಿದ್ದೆ.
ತುಂಬ ದೊಡ್ಡವಳಾಗ್ತಾ ಇದ್ದಾಳೆ.
ಆಯ್ತು ಆಯ್ತು,
ಎಲ್ಲ ಅವಳೇ ಮಾಡಬೇಕು. ಊಟ ಮಾಡಿಸಿದ್ರು ಅವಳೇ ಮಾಡಬೇಕು, ಸ್ನಾನನೂ ಅವಳೇ ಮಾಡ್ಕೊಬೇಕು. ಜಗ್ ಪೂರ್ತಿ ಹಾಕ್ಕೊಂಬಿಡ್ತಾಳೆ ಮೈ ಮೇಲೇ.
ಸಾಕು ಒರೆಸ್ಕೊಂಡಿದ್ದೆ.
ಪ್ರತಿಯೊಂದು ಕೆಲಸನೂ ನಾವೇನು ಮಾಡ್ತೀವೋ ಅದನ್ನು ನೋಡಿ ಅವಳು ಹಂಗೆ ಮಾಡೋಕ್ಕೆ ಟ್ರೈ ಮಾಡ್ತಾಳೆ.
ಆಯ್ತು,
ಅವಳಿಗೆ ಡಿಪೆಂಡೆಡ್ ಆಗೋಕ್ಕೆ ಇಷ್ಟ ಇಲ್ಲ.
ನಾನು
ಸೊ ನನಗೆ ಈ ಕ್ಯಾರೆಕ್ಟ್ರು ತುಂಬ ಇಷ್ಟ ಆಯಿತು. ಸೊ ಅವಳೇ ಎಲ್ಲ ಮಾಡ್ಕೊಬೇಕಂತ ನೋಡ್ತಾಳೆ. ಇವಾಗ ಹೋಮ್ ಮೇಡ್ ಸೋಪ್ ಮಾಡಿದ್ನಲ್ಲ, ಸೊ ಆ ಸೋಪಲ್ಲೇ ಸಾಯಂಕಾಲ ನಾನು ಮುಖ ತೊಳ್ಕೊಂಡು ಬಂದೆ. ನೋಡ್ಬೋದು, ಫಸ್ಟಲ್ಲೇ ಗೊತ್ತಾಗಲ್ಲ, ಬಟ್ ನನಗೆ ಏನು ಅನಿಸ್ತಾಯಿತ್ತು ಅಂದರೆ ತುಂಬ ಸ್ಮೂತಾಗಿ ಒಳ್ಳೆ ರಿಸಲ್ಟ್ ಸಿಗ್ತಾಯಿದೆ, ಒಂದು ಒಳ್ಳೆ ಕಾನ್ಫಿಡೆಂಟು ಬರ್ತಾಯಿದೆ ಅಂತ ಅನ್ನಿಸ್ತು ನನಗೆ. ಇದು ಒಳ್ಳೆ ರಿಸಲ್ಟ್ ಕೊಡ್ಬೋದು ಅಂತ ನಂಬಿಕೆ ಇಟ್ಕೊಂಡಿದ್ದೀನಿ ನಾನು. ನೋಡೋಣ ಹೇಗಾಗುತ್ತೆ ಮುಂದೆ ಅಂತ. ಕರೆಕ್ಟಾಗಿ ನಾವು ಒಂದು ವೀಕ್ ಆದಮೇಲೆ ಗೊತ್ತಾಗುತ್ತೆ ಇದ್ರ ರಿಸಲ್ಟು. ಸರಿ ಫ್ರೆಂಡ್ಸ್, ಇಲ್ಲಿಗೆ ನನ್ನ ಪುಟ್ಟ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.